ಇಂದು ರಾಜ್ಯಾದ್ಯಂತ ವೈಕುಂಠ ಏಕಾದಶಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸಲಾಗ್ತಾ ಇದೆ. ರಾಜ್ಯಾದ್ಯಂತ ಎಲ್ಲ ವಿಷ್ಣು ಮಂದಿರಗಳಲ್ಲಿ, ವೆಂಕಟೇಶ್ವರನ ಮಂದಿರಗಳಲ್ಲಿ ಈಗ ಭಕ್ತ ಸಾಗರ ಹರಿದು ಬರ್ತಾ ಇದೆ. ಇನ್ನು ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಸಿಕ್ಕಾಪಟ್ಟೆ ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ವೈಕುಂಠ ಏಕಾದಶಿಗೆ. ದೇವರ ದರ್ಶನವನ್ನ ಮಾಡೋದಕ್ಕಂತ ಹೇಳಿ ಜನ ದಂಡು ಹರಿದು ಬರ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಬ್ರೇಕಿಂಗ್ ಇದೆ, ನೋಡ್ಕೊಂಬರೋಣ. Breaking plate please. ಇಂದು ದೇಶಾದ್ಯಂತ ವೈಕುಂಠ ಏಕಾದಶಿ ಸಂಭ್ರಮ. ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಟಿಟಿಡಿಗೆ ಭಕ್ತರ ಆಗಮನ. ಮಲ್ಲೇಶ್ವರಂನ ವೈಯಾಲಿ ಕಾವಲಲ್ಲಿರುವಂತಹ ಟಿಟಿಡಿ ದೇವಸ್ಥಾನ ಮುಂಜಾನೆಯಿಂದಲೇ ತಿಮ್ಮಪ್ಪನ ದರ್ಶನವನ್ನ ಪಡಿತಾ ಇರತಕ್ಕಂತಹ ಭಕ್ತರು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ತಿಮ್ಮಪ್ಪನ ದರ್ಶನವನ್ನ ಪಡೆಯೋದಕ್ಕೆ ಭಕ್ತರ ದಂಡು ಈಗ ದೇವಸ್ಥಾನದ ಹತ್ರ ಮುಖ ಮಾಡಿದೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾರ್ವಜನಿಕರಿಗೆ ದರ್ಶನದ ವ್ಯವಸ್ಥೆಯನ್ನು ಮಾಡಿರುವಂತಹ ಟಿಟಿಡಿ ಮಲ್ಲೇಶ್ವರಂನಲ್ಲಿರುವಂತಹ ತಿರುಪತಿ ತಿರುಮ ತಿರುಮಲ ದೇವಸ್ಥಾನದ ಶ್ರೀನಿವಾಸ ದೇವರ ದೇವಸ್ಥಾನ ಸರತಿ ಸಾಲಿನಲ್ಲಿ ನಿಂತು ದರ್ಶನ ಮಾಡ್ತಾ ಇರುವಂತಹ ಸಾವಿರಾರು ಭಕ್ತರು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಸಾವಿರಾರು ಭಕ್ತರು ದರ್ಶನವನ್ನು ಮಾಡ್ತಾ ಇದ್ದಾರೆ. ಒಟ್ಟು ಎರಡು ಗೇಟ್ ವ್ಯವಸ್ಥೆಯನ್ನು ಮಾಡಿರುವಂತಹ ಟಿಟಿಡಿ ಆಡಳಿತ ಮಂಡಳಿ ವಿ ಐ ಪಿ ದರ್ಶನ ಹಾಗೂ ಸಾಮಾನ್ಯ ದರ್ಶನದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಯಾವಾಗ ವೈಕುಂಠ ಏಕಾದಶಿ ಅನ್ನುವಂಥದ್ದು ಜನಗಳಿಗೆ ಗೊತ್ತಾಗುತ್ತೋ ಆಗ ಜನ ಆಟೋಮೆಟಿಕ್ಲಿ ದೇವಸ್ಥಾನದ ಮುಂದೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಈ ವರ್ಷ ಈ ಏನು ವೈಕುಂಠ ಏಕಾದಶಿ ಇದೆ, ನಾಡಿನೆಲ್ಲೆಡೆ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗ್ತಾ ಇದೆ. ನಾಡಿನೆಲ್ಲೆಡೆ ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ದೇವಸ್ಥಾನಕ್ಕೆ ಭಕ್ತರು ಆಗಮಿಸ್ತಾ ಇದ್ದಾರೆ. ಇದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರೋದು ಬೆಂಗಳೂರಿನ ಮಲ್ಲೇಶ್ವರಂದಲ್ಲಿ ಇರುವಂತಹ, ಮಲ್ಲೇಶ್ವರಂನ ವೈಯಾಲಿ ಕಾವಲಲ್ಲಿರುವಂತಹ ಟಿ ಟಿ ಡಿ ದೇವಸ್ಥಾನ, ತಿರುಪತಿ ತಿರುಮಲ ದೇವಸ್ಥಾನದ ಆಡಳಿತಕ್ಕೆ ಸೇರಿರುವಂತಹ ದೇವಸ್ಥಾನ. ಈಗಾಗಲೇ ಸಾವಿರಾರು ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ವೆಂಕಟೇಶ್ವರ ದೇವರ ದರ್ಶನವನ್ನು ಮಾಡಲಿಕ್ಕಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾರ್ವಜನಿಕರಿಗೆ ದರ್ಶನದ ವ್ಯವಸ್ಥೆಯನ್ನು ಮಾಡಿದೆ ಟಿ ಟಿ ಡಿ. ಸರತಿ ಸಾಲಿನಲ್ಲಿ ನಿಂತು ಈಗಾಗಲೇ ಸಾವಿರಾರು ಜನ ದೃಶ್ಯಾವಳಿಗಳಲ್ಲಿ ನೋಡಬಹುದು, ಈಗಾಗಲೇ ಸಿಕ್ಕಾಪಟ್ಟೆ ಜನ ದರ್ಶನವನ್ನು ಮಾಡ್ತಾ ಇದ್ದಾರೆ. ಇನ್ನು ಅನೇಕ ಕಡೆಗೆ ನಿನ್ನೆ ರಾತ್ರಿಯಿಂದನೇ ದರ್ಶನಕ್ಕೆ ವ್ಯವಸ್ಥೆಯನ್ನು ಅನುವು ಮಾಡಿಕೊಳ್ಳಲಾಗಿದೆ. ಅಂದರೆ ನಿನ್ನೆ ರಾತ್ರಿಯಿಂದನೇ ದರ್ಶನವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿರ್ತಾರೆ. ಆದರೆ ಇಲ್ಲಿ ಈ ಪರ್ಟಿಕ್ಯುಲರ್ ದೇವಸ್ಥಾನದಲ್ಲಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಾರ್ವಜನಿಕರಿಗೆ ದರ್ಶನದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟು ಎರಡು ಗೇಟಿನ ವ್ಯವಸ್ಥೆಯನ್ನು ಮಾಡಿದೆ ಆಡಳಿತ ಮಂಡಳಿ. ವಿ ಐ ಪಿ ದರ್ಶನ ಹಾಗೂ ಸಾಮಾನ್ಯ ದರ್ಶನ, ಅಂದರೆ ವಿ ಐ ಪಿಸ್ಗಳು ಬರ್ತಾರಲ್ಲ, ದೊಡ್ಡ ದೊಡ್ಡ ಪೊಲಿಟಿಷಿಯನ್ಸು, ಬಿಸ್ನೆಸ್ ಮ್ಯಾನ್ಸು, ಸಿನಿಮಾದವರು, ಮತ್ತೊಬ್ಬರು ಮಗದೊಬ್ಬರು, ಅವರುಗಳಿಗೆ ಒಂದು ವಿಶೇಷ ಎಂಟ್ರಿಯನ್ನು ಮಾಡಿದ್ದಾರೆ. ಸಾರ್ವಜನಿಕರು ಒಂದು ಎಂಟ್ರಿ ಇದೆ, ಅಂಗವಿಕಲರಿಗೆ, ಮತ್ತೊಬ್ಬರಿಗೆ, ವಯಸ್ಸಾದವರಿಗೆ, ವೃದ್ಧರಿಗೆ, ಅವರಿಗೆಲ್ಲರಿಗೂ ಕೂಡ ವಿಶೇಷವಾದಂತಹ ಎಂಟ್ರಿ ಇರುತ್ತೆ. ಇನ್ನು ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ. ವಿವಿಧೆಡೆ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಈಗಾಗಲೇ ಪ್ರಾರಂಭವಾಗಿವೆ. ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ವಿವಿಧೆಡೆ ವೈಕುಂಠ ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು.
ದೇಗುಲಗಳ ಬಳಿ ಸರತಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡಿತಾ ಇದ್ದಾರೆ ಭಕ್ತರು. ಭಕ್ತರ ದಂಡು ಈಗ ದೇವಸ್ಥಾನದ ಹತ್ರ ಮುಖ ಮಾಡಿದೆ. ಸರತಿ ಸಾಲಲ್ಲಿ ನಿಂತು ದರ್ಶನವನ್ನು ಪಡಿತಾ ಇದ್ದಾರೆ ಭಕ್ತರು. ವೈಕುಂಠ ಏಕಾದಶಿ ಹಿನ್ನೆಲೆಯಲ್ಲಿ ಇಂದು ಸ್ವರ್ಗದ ಬಾಗಿಲು ತೆರೆದಿರುತ್ತೆ ಅನ್ನುವಂತಹ ನಂಬಿಕೆ ಹಿಂದೂ ಧರ್ಮದ ಪ್ರತಿಷ್ಠಿತ ನಂಬಿಕೆ ಇದು. ವೆಂಕಟೇಶ್ವರನ ದರ್ಶನ ಪಡೆದರೆ ಇಷ್ಟಾರ್ಥಗಳು ಈಡೇರುತ್ತೆ ಅನ್ನುವಂತಹ ನಂಬಿಕೆಗಳು ಕೂಡ ಅನೇಕರಲ್ಲಿದೆ. ದೇವರ ಬಳಿ ಇಷ್ಟಾರ್ಥವನ್ನ ಇವತ್ತು ಬೇಡಿಕೊಂಡ್ರೆ ಅದು ಈಡೇರುತ್ತೆ ಅನ್ನುವಂತಹ ಅಭಿಲಾಷೆ ಭಕ್ತರಲ್ಲಿ. ಭಕ್ತರಿಂದ ಪುತ್ರಾದ ಏಕಾದಶಿ ವ್ರತ ಅಥವಾ ವೈಕುಂಠ ಏಕಾದಶಿ ವ್ರತ ಇವತ್ತು ಆಚರಣೆ ಆಗ್ತಾ ಇದೆ. ಸಂತಾನ ಸಮಸ್ಯೆಗಳಿಂದ ಮುಕ್ತರಾಗ್ತಾರೆ, ದೀರ್ಘಾಯುಷ್ಯವನ್ನ ಹೊಂದುತ್ತಾರೆ. ಮಕ್ಕಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಪರಿಹಾರ ಆಗುತ್ತೆ ಈ ಏಕಾದಶಿ ಆಚರಣೆಯಿಂದ ಅನ್ನುವಂತಹ ವಿಚಾರಗಳು. ಆರೋಗ್ಯಕರ ಮತ್ತು ಬುದ್ಧಿವಂತ ಮಕ್ಕಳನ್ನ ನಾವು ಪಡೆಯಬಹುದು ಈ ಏಕಾದಶಿಯನ್ನು ಆಚರಣೆ ಮಾಡಿದರೆ. ಪುತ್ರಾದ ಏಕಾದಶಿ ಎಂದು ಧಾರ್ಮಿಕ ಪೂಜೆಯನ್ನು ಮಾಡುವುದರ ಜೊತೆಗೆ ಈ ವಸ್ತುಗಳು ವಿಷ್ಣುವಿಗೆ ತಪ್ಪದೆ ಅರ್ಪಿಸಬೇಕು. ಸಂತೋಷ, ಸಮೃದ್ಧಿ ಮತ್ತು ಆಯುಷ್ಯ, ಆಶೀರ್ವಾದ ಇವೆಲ್ಲವೂ ಕೂಡ ಏಕಾದಶಿ ಆಚರಣೆಯಿಂದ ಸಿಗುತ್ತೆ. ಆ ಕುಟುಂಬಕ್ಕೆ ಲಕ್ಷ್ಮೀದೇವಿಯ ಆಶೀರ್ವಾದ ಕೂಡ ಇರುತ್ತೆ. ವೈಕುಂಠ ಏಕಾದಶಿ ಅನ್ನುವಂಥದ್ದು ಏನು ಇವತ್ತು ಜರುಗ್ತಾ ಇದೆ, ಬಹಳ ವಿಶೇಷವಾಗಿರ್ತಕ್ಕಂಥ ಏಕಾದಶಿ. ವರ್ಷದಲ್ಲಿ ಅನೇಕ ಏಕಾದಶಿಗಳು ಬರುತ್ತೆ. ಹದಿನೈದು ದಿನಕ್ಕೆ ಒಂದು ಸಲ ನಾರ್ಮಲ್ ಆಗಿ ಏಕಾದಶಿಯ ತಿಥಿ ಬರುತ್ತೆ. ಅವತ್ತು ಅನೇಕರು ಉಪವಾಸವನ್ನು, ಜಾಗರವನ್ನು ಮಾಡ್ತಕ್ಕಂತಹದ್ದು ಸಹಜ. ಆದರೆ ಎಲ್ಲ ಜಾತಿ ಧರ್ಮದವರು, ಪಂಗಡದವರು ಬಹಳ ವಿಶೇಷವಾಗಿ ಆಚರಣೆ ಮಾಡುವಂತಹ ಏಕಾದಶಿಗಳು ಎರಡು. ಒಂದು ಆಷಾಢ ಮಾಸದಲ್ಲಿ ಬರುವಂತಹ ಆಷಾಢ ಏಕಾದಶಿ, ಮತ್ತೊಂದು ಈ ಧನುರ್ಮಾಸದಲ್ಲಿ ಬರುವಂತಹ ವೈಕುಂಠ ಏಕಾದಶಿ. ಈ ಎರಡೂ ಏಕಾದಶಿಗಳನ್ನು ನಾನಾಗಲೇ ಹೇಳಿದ ಹಾಗೆ ಎಲ್ಲ ಜಾತಿ ಧರ್ಮದವರು ಕೂಡ, ಉಪಜಾತಿಯವರು ಕೂಡ, ಒಟ್ಟಾರೆಯಾಗಿ ಹಿಂದೂ ಸಮಾಜದ ಎಲ್ಲ ವರ್ಗದ ಜನರು ಕೂಡ ಆಚರಣೆಯನ್ನು ಮಾಡ್ತಾರೆ. ವಿಷ್ಣುವಿನ ಮಂದಿರಕ್ಕೆ ಹೋಗಿ, ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಪಡೆದು ಅನುಗ್ರಹಿತರಾಗ್ತಾರೆ. ಇವತ್ತಿನ ಮೇಜರ್ ನಂಬಿಕೆ ಏನು ಅಂತಂದರೆ, ವೈಕುಂಠ ಏಕಾದಶಿಯ ದಿನ ಸ್ವರ್ಗದ ಬಾಗಿಲು ತೆಗೆದಿರುತ್ತೆ, ಸ್ವರ್ಗದ ಡೋರು ಓಪನ್ ಆಗಿರುತ್ತೆ. ಯಾರು ಇವತ್ತು ಹೋಗಿ ವೆಂಕಟೇಶ್ವರನ ಅಂದರೆ ವಿಷ್ಣುವಿನ ದರ್ಶನವನ್ನು ಪಡೆದುಕೊಂಡು ಬರ್ತಾರೋ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ ಮತ್ತು ಉತ್ತಮ ಬದುಕನ್ನು ನಡೆಸೋದಕ್ಕೆ ಭಗವಂತನ ಅನುಗ್ರಹ ಆಗುತ್ತೆ. ಈ ವೈಕುಂಠ ಏಕಾದಶಿಯನ್ನು ಪುತ್ರಾರ್ಧ ಏಕಾದಶಿ ಅಂತ ಕೂಡ ಅನೇಕರು ಕರೀತಕ್ಕಂಥವ್ರು ಆಗ್ತಾರೆ. ಏಕಾದಶಿಗಳಲ್ಲಿ ಅನೇಕ ವಿಷ್ಣುವಿಗೆ ಸಂಬಂಧಪಟ್ಟಂತಹ ವ್ಯಾಪಾರ, ವಿಷ್ಣುವಿಗೆ ಸಂಬಂಧಪಟ್ಟಂತಹ ವಸ್ತುಗಳನ್ನು ಸಮರ್ಪಣೆ ಮಾಡೋದ್ರಿಂದ ಭಗವಂತ ಪುನೀತನಾಗ್ತಾನೆ ಮತ್ತು ಪ್ರೀತನಾಗ್ತಾನೆ ಅನ್ನುವಂಥದ್ದು ಪುರಾಣಗಳಲ್ಲಿ, ವೇದಗಳಲ್ಲಿ, ಉಪನಿಷತ್ಗಳಲ್ಲಿ ಹೇಳಲಾಗಿದೆ. ಇದು ಹಿಂದೂ ಧರ್ಮದ ಸತ್ಸಂಪ್ರದಾಯ ಮತ್ತು ಅನೇಕ ಹಿಂದೂಗಳ ಬಲಿಷ್ಠವಾದಂತಹ, ಬಲಾಢ್ಯವಾದಂತಹ ನಂಬಿಕೆ. ಸಂತಾನ ಸಮಸ್ಯೆಯಿಂದ ಯಾರು ಬಳಲ್ತಾ ಇರ್ತಾರೆ ಅವರು ಈ ಏಕಾದಶಿಯ ಆಚರಣೆಯನ್ನು ಮಾಡಿದರೆ, ಅಂದರೆ ಇವತ್ತು ಉಪವಾಸವನ್ನು ಮಾಡಿ ಭಗವಂತನ ದರ್ಶನವನ್ನು ಪಡೆದರೆ ಅವರಿಗೆ ಉತ್ತಮವಾದಂತಹ ಸಂತಾನವಾಗುತ್ತೆ. ಯಾರಿಗೆ ಆರೋಗ್ಯದ ಸಮಸ್ಯೆ ಇದೆ ಅವರು ಈ ಏಕಾದಶಿ ಉಪವಾಸವನ್ನು ಮಾಡಿ ಭಗವಂತನ ದರ್ಶನವನ್ನು ಪಡೆದುಕೊಂಡು ಬಂದಾಗ ಅವರಿಗೆ ಆರೋಗ್ಯದಲ್ಲಿ ಚೇತರಿಕೆ ಉಂಟಾಗುತ್ತೆ. ಮಕ್ಕಳಿಗೆ ಸಂಬಂಧಿಸಿದಂತಹ ಸಮಸ್ಯೆಗಳಾಗಿರಬಹುದು, ಅಥವಾ ಬುದ್ಧಿಮಾಂದ್ಯ ಮಕ್ಕಳನ್ನು ಹೊಂದಿರತಕ್ಕಂಥವರು, ಬುದ್ಧಿವಂತ ಮಕ್ಕಳನ್ನು ಹೊಂದಿರತಕ್ಕಂಥವರು, ಯಾವುದೇ ದಾರಿದ್ರ್ಯಗಳು ಜೀವನದಲ್ಲಿದ್ದರೂ ಕೂಡ ಏಕಾದಶಿ ಅದಕ್ಕೊಂದು ಪರಿಹಾರ ನೀಡಿಕೊಡುತ್ತೆ ಅನ್ನುವಂಥದ್ದು ನಮ್ಮ ಹಿರಿಯರು ಮಾಡಿರುವಂತಹ ಒಂದು ಶಿಷ್ಟಾಚಾರ, ಒಂದು ಸಂಪ್ರದಾಯ. ಬೇಸಿಕಲಿ ಸೈನ್ಸ್ ಅಂತ ತೆಗೆದುಕೊಂಡಾಗ, ವಿಜ್ಞಾನದ ದೃಷ್ಟಿಕೋನದಲ್ಲಿ ನೋಡಿದಾಗ ದೇಹಕ್ಕೆ ಆಗಾಗ ಉಪವಾಸ ಅನ್ನುವಂಥದ್ದು ಬೇಕು. ಯಾಕೆ ಅಂತಂದರೆ ನಿರಂತರವಾಗಿ ನಾವು ತಿಂತಾನೇ ಇದ್ದರೆ, ಊಟ ಮಾಡ್ತಾನೇ ಇದ್ದರೆ ಒಳಗಡೆ ಇರತಕ್ಕಂತಹ ಡೈಜೆಸ್ಟಿವ್ ಸಿಸ್ಟಮ್ ಆ್ಯಕ್ಟಿವ್ ಆಗಿ ಕೆಲಸ ಮಾಡಲ್ಲ. ಆ ಡೈಜೆಸ್ಟಿವ್ ಸಿಸ್ಟಮ್ಮಿಗೂ ಒಂದು ಸ್ವಲ್ಪ ಬ್ರೇಕ್ ಬೇಕು. ಗಾಡಿ ತೆಗೆದುಕೊಂಡ ಮಾತ್ರಕ್ಕೆ ಇಪ್ಪತ್ನಾಲ್ಕು ಗಂಟೆನೂ ಗಾಡಿ ಓಡಿಸ್ತಾ ಇದ್ದರೆ ಗಾಡಿ ಇಂಜಿನ್ನು ಸಿಕ್ಕಾಪಟ್ಟೆ ಹೀಟಾಗಿ ಬ್ಲಾಸ್ಟ್ ಆಗಿಬಿಡ್ಬೋದು, ಹ್ಞೂ ಸುಟ್ಟು ಕರಕಲಾಗ್ಬಿಡ್ಬೋದು. ಹಾಗೆ ಬಾಡಿಯ, ನಮ್ಮ ಹ್ಯೂಮನ್ ಬಾಡಿಯ ಕೆಲ ಪಾರ್ಟ್ಸ್ಗಳಿಗೂ ಆಗಾಗ ಒಂದು ಸ್ವಲ್ಪ ವಿಶ್ರಾಂತಿ ಬೇಕು. ಹಾಗೆ ಡೈಜೆಸ್ಟಿವ್ ಸಿಸ್ಟಮ್ಗೆ ವಿಶ್ರಾಂತಿ ಕೊಡುವಂತಹ ದಿನವೇ ಈ ಏಕಾದಶಿ. ಹದಿನೈದು ದಿನಕ್ಕೆ ಒಂದು ಸಲ ಬರುತ್ತೆ. ಅದನ್ನು ಇವರೇ ಮಾಡಬೇಕು, ಆ ಜಾತಿಯವರೇ ಮಾಡಬೇಕು, ಆ ವರ್ಗದವರೇ ಮಾಡಬೇಕು, ಆ ಪಂಥದವರೇ ಮಾಡಬೇಕು ಅಂತ ಏನಿಲ್ಲ. ಯಾರು ಬೇಕಾದರೂ ಏಕಾದಶಿಯನ್ನು ಮಾಡ್ಬೋದು. ಅದರಲ್ಲಿ ಈ ಏಕಾದಶಿ, ವೈಕುಂಠ ಏಕಾದಶಿ ಬಹಳ ಪ್ರಧಾನ. ಇಂತಹ ಏಕಾದಶಿಯ ದಿನ ಉಪವಾಸ ಮಾಡಿದವರಿಗೆ ಸಂತೋಷ, ಸಮೃದ್ಧಿ, ಅದೃಷ್ಟ, ಆಶೀರ್ವಾದ ಎಲ್ಲವೂ ಸಿಗುತ್ತೆ. ಅದರ ಜೊತೆಗೆ ಭಗವಂತನಿಗೆ ಹತ್ತಿರ ಆದರೆ, ಅಂದರೆ ವೆಂಕಟೇಶ್ವರನಿಗೆ ಹತ್ತಿರ ಆದರೆ ಲಕ್ಷ್ಮೀದೇವಿಯ ಅನುಗ್ರಹವೂ ಕೂಡ ಆಗುತ್ತೆ ಅನ್ನುವಂಥದ್ದು ಹಿಂದೂಗಳ ನಂಬಿಕೆ. ಇದೆಲ್ಲವೂ ಕೂಡ ಪುರಾಣದಲ್ಲಿ ಉಲ್ಲೇಖವಾಗಿದೆ. ಇನ್ನು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಶೋಭಾ ಕರಂದ್ಲಾಜೆ ಅವರು ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡೋದಕ್ಕಂತ ಹೇಳಿ ಬಂದಿದ್ರು. ಇಂದು ದೇಶಾದ್ಯಂತ ವೈಕುಂಠ ಏಕಾದಶಿಯ ಸಂಭ್ರಮಾಚರಣೆ. ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದಂತಹ ಶೋಭಾ ಕರಂದ್ಲಾಜೆ ಇವತ್ತು ವೈಕುಂಠ ಏಕಾದಶಿ ಇದ್ದ ನಿಮಿತ್ತ ದರ್ಶನ ಮಾಡೋದಕ್ಕೆ ಬಂದಂತಹ ಶೋಭಾ ಕರಂದ್ಲಾಜೆ. ಇವತ್ತು ನಮಗೆ ಬಹಳ ಪವಿತ್ರ ದಿನ. ನಾನು ತಿರುಪತಿಗೆ ಹೋಗಬೇಕಾಗಿತ್ತು, ಆದರೆ ಹೋಗೋದಕ್ಕೆ ಆಗಲಿಲ್ಲ, ಈಗಾಗಲೇ ಸಮಯ ಆಗಿದೆ, ಹಾಗಾಗಿ ನಾನು ಇಲ್ಲೇ ದರ್ಶನ ಮಾಡ್ತಾ ಇದ್ದೀನಿ ಅಂತ ಶೋಭಕ್ಕ ಅವರು ಹೇಳಿದ್ದಾರೆ. ತಿಮ್ಮಪ್ಪ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಒಳ್ಳೆಯದು ಮಾಡಲಿ, ಇಡೀ ದೇಶವನ್ನ ಮತ್ತಷ್ಟು ಸದೃಢವಾಗಿ ನಡೆಸುವಂತಹ ಶಕ್ತಿ ಕೊಡಲಿ, ದೇಶದ ಜನರಿಗೆ ಆ ತಿರುಪತಿ ತಿಮ್ಮಪ್ಪ ನಿರಂತರವಾಗಿ ಒಳ್ಳೆಯದನ್ನ ಒಳ್ಳೆಯದನ್ನ ಮಾಡಲಿ. ವೈಯಾಲಿ ಕಾವಲ್ಲ ಟಿ ಟಿ ಡಿ ದೇವಸ್ಥಾನದಲ್ಲಿ ಕೇಂದ್ರ ಸಚಿವೆ ಆಗಿರ್ತಕ್ಕಂತಹ ಶೋಭಾ ಕರಂದ್ಲಾಜೆ ಅವರು ಹೇಳಿಕೆಯನ್ನು ಕೊಟ್ಟರು. ನರೇಂದ್ರ ಮೋದಿ ಅವರಿಗೆ ಒಳ್ಳೆಯದಾಗಲಿ, ದೇಶವನ್ನ ಮತ್ತಷ್ಟು ಸುಭಿಕ್ಷವಾಗಿ ಸುಭದ್ರವಾಗಿ ನಡೆಸುವಂತಹ ಕೆಪಾಸಿಟಿ, ಶಕ್ತಿ ಎಲ್ಲವೂ ಅವರಿಗೆ ಒದಗಿ ಬರಲಿ, ತಿರುಪತಿಯ ತಿಮ್ಮಪ್ಪ ಅಂತಹ ಅನುಗ್ರಹವನ್ನು ನಮ್ಮ ಪ್ರಧಾನಮಂತ್ರಿ ಮೋದಿ ಅವರಿಗೆ ಮಾಡಲಿ ಅಂತ ಹೇಳಿದರು. ನಾನು ತಿರುಪತಿಗೆ ಹೋಗಬೇಕಾಗಿತ್ತು, ಕಾರಣಾಂತರಗಳಿಂದ ಹೋಗೋದಕ್ಕಾಗಲಿಲ್ಲ, ಆದ್ದರಿಂದ ಇಲ್ಲಿ ಬಂದು ದರ್ಶನ ಮಾಡ್ತಾ ಇದ್ದೇನೆ ಅಂತ ಹೇಳಿ ಮಲ್ಲೇಶ್ವರಂನ ವೈಯಾಲಿ ಕಾವಲ್ನ ಟಿ ಟಿ ಡಿ ದೇವಸ್ಥಾನಕ್ಕೆ ಶೋಭಾ ಕರಂದ್ಲಾಜೆ ಅವರು ಆಗಮಿಸಿದ್ರು. ಆಗಮಿಸಿ ಬಂದು ದರ್ಶನ ಮಾಡಿದ ನಂತರ ಮಾಧ್ಯಮಗಳ ಮುಂದೆ ಮಾತನಾಡಿದರು. ಶೋಭಾ ಕರಂದ್ಲಾಜೆ ಏನು ಮಾತಾಡಿದ್ದಾರೆ ಅಂತ ಕೇಳ್ಕೊಂಬರೋಣ. Byte please.
ಇವತ್ತು ವೈಕುಂಠ ಏಕಾದಶಿ. ನಾವೆಲ್ಲರೂ ಹಿಂದೂಗಳು ನಮ್ಮ ಧರ್ಮ, ನಮ್ಮ ಆಚಾರ, ನಮ್ಮ ವಿಚಾರ, ನಮ್ಮ ಸಂಸ್ಕೃತಿ, ನಮ್ಮ ದೇವರು, ನಮ್ಮ ಪದ್ಧತಿಗಳು ಇದನ್ನ ಶತಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ಆಚರಣೆ ಮಾಡ್ತಾ ಬಂದಿದ್ದೀವಿ. ತಿರುಪತಿಯನ್ನ ಇವತ್ತದೆಷ್ಟು ಲಕ್ಷ ಜನ ಇದ್ದಾರೋ, ವೈಕುಂಠ ಏಕಾದಶಿಯ ದಿನ ಗೋವಿಂದನ ದರ್ಶನ ಮಾಡಬೇಕು, ವಿಷ್ಣುವಿನ ದರ್ಶನ ಮಾಡಬೇಕು, ಇದು ನಮ್ಮೆಲ್ಲರ ಭಕ್ತಿ. ಅದೇ ರೀತಿಯ ದರ್ಶನವನ್ನ ಬೆಂಗಳೂರಿನ ಟಿ ಟಿ ಡಿ ಘಟಕ ಇವತ್ತು ನಮ್ಮೆಲ್ಲರಿಗೆ ಮಾಡಿಸ್ಕೊಡ್ತಾ ಇದೆ. ನಮ್ಮೆಲ್ಲ ಭಕ್ತರು ಕೂಡ ಇಲ್ಲಿ ನಿಂತಿದ್ದಾರೆ. ಬಹಳ ಖುಷಿ ಆಗತ್ತೆ. ಯಾರು ತಿರುಪತಿಗೆ ಹೋಗಿ ದರ್ಶನ ಮಾಡೋಕ್ಕಾಗಲ್ವೋ ಅವರು ಇವತ್ತು ಬೆಂಗಳೂರಿನ ಟಿ ಟಿ ಡಿಯಲ್ಲಿ ವೆಂಕಟೇಶನ, ಶ್ರೀನಿವಾಸನ ದರ್ಶನವನ್ನ ಮಾಡ್ತಾ ಇದ್ದಾರೆ. ನಾನು ಮಾಡ್ತಾ ಇದ್ದೀನಿ. ನಾನು ತಿರುಪತಿ ಹೋಗಿಲ್ಲ, ಹೋಗೋದು ಇವತ್ತು ಆಗೋದು ಇಲ್ಲ. ಅದಕ್ಕೆ ಬೆಂಗಳೂರಲ್ಲಿ ತಿರುಪತಿ ತಿಮ್ಮಪ್ಪನ ದರ್ಶನವನ್ನ ನಾವೆಲ್ಲರೂ ಸೇರಿ ಮಾಡ್ತಾ ಇದ್ದೀವಿ. ಆ ಭಗವಂತ ತಿರುಪತಿ ತಿಮ್ಮಪ್ಪ ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಸಮೃದ್ಧಿಯನ್ನ ಕೊಡ್ಲಿ, ನಮ್ಮೆಲ್ಲರಿಗೆ ಕೂಡ ಆಯುರಾರೋಗ್ಯವನ್ನ ಕೊಡ್ಲಿ, ಇದು ನಮ್ಮ ಪ್ರಾರ್ಥನೆ. ಒಳ್ಳೇದಾಗ್ಲಿ. ನರೇಂದ್ರ ಮೋದಿ ಅವರಿಗೆ ಈ ದೇಶದ ರಕ್ಷಣೆಯನ್ನು ಕೊಡ್ಲಿಕ್ಕೆ ಶಕ್ತಿಯನ್ನು ಕೊಡ್ಲಿ, ಈ ಪ್ರಾರ್ಥನೆಯನ್ನ ನಾನಿವತ್ತು ಸಲ್ಲಿಸುವಲ್ಲಿದ್ದೀನಿ. ನಮ್ಮೆಲ್ಲ ಭಕ್ತರಿಗೆ ಕೂಡ ಒಳ್ಳೇದಾಗ್ಲಿ.
ಇನ್ನು ಇದೇ ಟಿ ಟಿ ಡಿ ಮಂದಿರಕ್ಕೆ ಮುನಿರತ್ನ ಮುನಿರತ್ನ ಅವರು ಬಂದಿದ್ದಾರೆ. ದೇಶದಾದ್ಯಂತ ವೈಕುಂಠ ಏಕಾದಶಿ ಸಂಭ್ರಮ. ಈ ಸಂಭ್ರಮಾಚರಣೆಯ ಹಿನ್ನೆಲೆಯಲ್ಲಿ, ಅಂದ್ರೆ ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ವಿವಿಧ ದೇಗುಲಗಳಲ್ಲಿ ವಿಶೇಷ ಪೂಜೆ. ತಿಮ್ಮಪ್ಪನ ದರ್ಶನವನ್ನ ಪಡೆದಂತಹ ಶಾಸಕ ಮುನಿರತ್ನ, ಆರ್ ಆರ್ ನಗರದ ಶಾಸಕರು, ಮಲ್ಲೇಶ್ವರಂದ ಟಿ ಟಿ ಡಿ ಶ್ರೀನಿವಾಸನ ದೇವಾಲಯದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ ಆರ್ ಆರ್ ನಗರದ ಶಾಸಕರಾಗಿರ್ತಕ್ಕಂತಹ ಮುನಿರತ್ನ. ಮುನಿರತ್ನ ಅವರು ಕೂಡ ಇವತ್ತು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಶ್ರೀನಿವಾಸ ದೇವರ ದೇವಸ್ಥಾನಕ್ಕೆ ಬಂದು ದರ್ಶನವನ್ನ ಪಡೆದುಕೊಂಡಿದ್ದಾರೆ. ತಿಮ್ಮಪ್ಪನ ದರ್ಶನ ಪಡೆದಂತಹ ಶಾಸಕ ಮುನಿರತ್ನ ಮಲ್ಲೇಶ್ವರಂದ ವೈಯಾಲಿಕಾವಲಲ್ಲಿರುವಂತಹ ಟಿ ಟಿ ಡಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನದಲ್ಲಿ ಮುನಿರತ್ನ ಅವರು ದರ್ಶನವನ್ನ ಪಡೆದಿದ್ದಾರೆ. ಇನ್ನು ಮುನಿರತ್ನ ಅವರು ಏನು ಮಾತಾಡಿದ್ದಾರೆ, ಮುನಿರತ್ನ ಅವರು ದರ್ಶನ ಪಡೆದು ಬಂದ ನಂತರ ಮಾಧ್ಯಮಗಳ ಮುಂದೆ ವೈಕುಂಠ ಏಕಾದಶಿ ನಿಮಿತ್ತ ಏನು ಮಾತಾಡಿದ್ರು ಅನ್ನೋದನ್ನು ಕೇಳ್ಕೊಂಬರೋಣ. Byte please.
ವೈಕುಂಠ ಏಕಾದಶಿ ಒಂದು ಹಿಂದೂ ಧರ್ಮ ಬಹಳ ಪವಿತ್ರವಾದ ದಿನ ಇವತ್ತು ವೈಕುಂಠ ಏಕಾದಶಿ. ನಾನು ಯಾವಾಗಲೂ ಇಲ್ಲಿ ಬರ್ತಾನೆ ಇರ್ತೀನಿ. ಅದರಲ್ಲಿ ಇವತ್ತು ವಿಶೇಷ ತಿರುಪತಿಗೆ ಹೋಗ್ಬೇಕಾಯ್ತು, ಸ್ವಲ್ಪ ಕೆಲಸದ ಒತ್ತಡಗಳು ಹೋಗೋಕ್ಕಾಗಿಲ್ಲ. ಹಂಗಾಗಿ ಇವತ್ತು ಇಲ್ಲಿ ಆ ದೇವರ ದರ್ಶನಕ್ಕೆ ಬಂದಿದ್ದೀನಿ. ನಮ್ಮ ಕ್ಷೇತ್ರದ ಜನತೆ, ರಾಜ್ಯ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಭಗವಂತನಲ್ಲಿ ನಾವೆಲ್ಲರೂ ಬೇಡ್ಕೊಳ್ಳೋಣ. ವೈಕುಂಠ ಏಕಾದಶಿ ಒಂದು ಹಿಂದೂ ಧರ್ಮ ಬಹಳ ಪವಿತ್ರವಾದ ದಿನ ಇವತ್ತು ವೈಕುಂಠ ಏಕಾದಶಿ. ನಾನು ಯಾವಾಗಲೂ ಇಲ್ಲಿ ಬರ್ತಾನೆ ಇರ್ತೀನಿ, ಅದರಲ್ಲಿ ಇವತ್ತು ವಿಶೇಷ.
ಇನ್ನು ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ವೈಯಾಲಿ ಕಾವಲಿಗೆ ಭೇಟಿಯನ್ನು ನೀಡಿದರು. ವೈಯಾಲಿ ಕಾವಲ್ನ ಟಿ ಟಿ ಡಿ ದೇವಸ್ಥಾನಕ್ಕೆ ಭೇಟಿಯನ್ನು ನೀಡಿದರು ಅಶ್ವಿನಿ ಪುನೀತ್ ರಾಜ್ಕುಮಾರ್. ಇವತ್ತು ಅನೇಕ ವಿಷ್ಣುವಿನ ಅಥವಾ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು. ತಿಮ್ಮಪ್ಪನ ದರ್ಶನ ಪಡೆದಂತಹ ಅಶ್ವಿನಿ ಪುನೀತ್ ರಾಜ್ಕುಮಾರ್ ವೈಯಾಲಿ ಕಾವಲಲ್ಲಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಭೇಟಿ. ವಿವಿಧೆಡೆ ಇವತ್ತು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯಗಳು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಇವತ್ತು ವೈಯಾಲಿ ಕಾವಲಲ್ಲಿರ್ತಕ್ಕಂತಹ ಟಿ ಟಿ ಡಿ ದೇವಸ್ಥಾನ ಏನಿದೆ ಮಲ್ಲೇಶ್ವರಂ, ಅಲ್ಲಿ ಬಂದು ದರ್ಶನವನ್ನು ಪಡೆದಿದ್ದಾರೆ. ದೃಶ್ಯಾವಳಿಗಳಲ್ಲಿ ನೀವು ನೋಡಬಹುದು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಕೂಡ ಈಗ ಟಿ ಟಿ ಡಿ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನವನ್ನು ಪಡೆದಿದ್ದಾರೆ. ವೈಕುಂಠ ಏಕಾದಶಿಯ ಹಿನ್ನೆಲೆಯಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಇವತ್ತು ಪೂಜೆ. ಅದರ ಹಿನ್ನೆಲೆಯಲ್ಲಿ ಅನೇಕ ಗಣ್ಯಾತಿ ಗಣ್ಯರು, ಅನೇಕ ಜನ ವಿ ಐ ಪಿಗಳು ದರ್ಶನಕ್ಕಾಗಿ ದೇವಸ್ಥಾನಕ್ಕೆ ಧಾವಿಸ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ನೋಡಬಹುದು, ಪುನೀತ್ ರಾಜ್ಕುಮಾರ್ ಅವರ ಧರ್ಮಪತ್ನಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ವೈಕುಂಠ ಏಕಾದಶಿಯ ನಿಮಿತ್ತ ಮಲ್ಲೇಶ್ವರಂನ ವೈಯಾಲಿ ಕಾವಲಲ್ಲಿರುವಂತಹ ಟಿ ಟಿ ಡಿ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನವನ್ನು ಪಡೆದರು.